ನಮ್ಮೆಲ್ಲರ ಹಕ್ಕು ಮತದಾನ ಮಾಡೋದ್ರಲ್ಲಿ ಯಾರನ್ನೂ ತಪ್ಪಿಸ್ಕೊಳ್ಬೇಕು ಇದು ನಮ್ಮ ಹಕ್ಕು ಯೋಚನೆ ಮಾಡಿ ಮತದಾನ ಮಾಡಿ ದೇಶಕ್ಕೂ ಒಳ್ಳೆಯದಾಗಬೇಕು ಅದನ್ನು ಯೋಚನೆ ಮಾಡಿ ಮತದಾನ ಮಾಡಿ ಅಷ್ಟೇ ನನ್ನ ಆಸೆ ತುಂಬ ಜನ ವೀಕೆಂಡ್ ಬಂತು ಅಂತ ಹೊರಟು ಬಿಡ್ತಾರೆ ಬೆಂಗಳೂರು ಬಿಟ್ಟು ಎಲ್ಲ ಮುಂದೆ ಬರ್ತಾ ಇಲ್ಲ ಫಸ್ಟ್ ಟೈಮ್ ವೋಟರ್ಸ್ ಎಲ್ಲ ಇಲ್ಲ ಬಂದು ಹಾಕ್ತಕ್ಕಿತ್ತು ಆಮೇಲೆ ಬೇಕಾದರೆ ಎಲ್ಲಿ ಬೇಕಾದರೂ ಹೋಗ್ಬೋದು ಮತ್ತೆ ಮತ ಹಾಕೋದು ಮಾತ್ರ ತಪ್ಪಿಸ್ಕೊಳ್ಬೇಡಿ ದಯವಿಟ್ಟು ನನ್ನ ವ್ಯಕ್ತಿ ಅಷ್ಟೇ ಯಾಕೆಂದರೆ ಮತ ತುಂಬ ಬೆಲೆ ಭಾವ ಅದು ಎಷ್ಟು ಬೆಲೆ ಎಂತೆ ನಮಗೇ ಗೊತ್ತಾಗುತ್ತೆ ಅದರಿಂದ ಯಾರು ತಪ್ಪಿಸ್ಕೊಳ್ಬೇಡ ದಯವಿಟ್ಟು ಮತ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಮೇಡಮ್ Илээ ботлоо. Яг энэ. Чи стат. Амар мия. Бро. Энэ first time. First time а? Хөөе.